ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ.
ಸರ್, Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನಾಲ್ಕು ಸರ್.
ಹದಿನಾಲ್ಕರ ಮಾಡಲಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಓನರ್ ರೀ, ನಾವು ನಾಲ್ಕನೇದು ರೀ ಈಗ.
ನೀವು ನಾಲ್ಕನೇ ಓನರು?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಸರ್ ರನ್ನಿಂಗ್ ಅದಾವೆ ರೀ. ಇನ್ಸೂರೆನ್ಸ್ ಕಟ್ಟಿ ಈಗ ಒಂದು ಹತ್ತು ದಿವಸ ಆಯ್ತು ರೀ.
ಇನ್ಸೂರೆನ್ಸ್ ಕಟ್ಟಿ ಹತ್ತು ದಿನ ಇದೆಯಾ?
ಹಾಂ.
ಎರಡು ಸಾವಿರದ ಎಷ್ಟು, ಹದಿನಾಲ್ಕಾ?
ಐದಕ್ಕೆ ಐದು. ಹಾಂ ರೀ.
ಹದಿನಾಲ್ಕು. ಓನರ್ ಎಷ್ಟಂದರೆ?
ನಾಲ್ಕನೇ ಓನರ್ ರೀ.
ನಾಲ್ಕು ಓನರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಎಲ್ಲ ಸರ್ ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿರಿ, ಮೂರು ಲಕ್ಷ ಆಗ್ಯದ ನೋಡಿರಿ.
ಮೂರು ಲಕ್ಷ ಹೊಡೈತೆ.
ಮೂರು ಲಕ್ಷ ಆಗ್ಯದ ರೀ. ಮೀಟ್ರ್ ಚೇಂಜ್ ಮಾಡೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಮೀಟ್ರ್ ಹೊಸದು ಅದು ಹೋಯ್ತು ರೀ, ಅದು ಹೊಸ ಮೀಟ್ರ್ ಹಾಕಿ.
ಹ್ಞೂ ಹ್ಞೂ ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ರನ್ನಿಂಗ್ ಎಲ್ಲ ಫುಲ್ ಕಂಡೀಷನ್ ರೀ. ಏನು ಇಂಜನ್ ಬಗ್ಗೆದಾಗ ಏನು ನೋಡೋಂಗಿಲ್ಲ.
ನೀಟಾಗೈತೆ.
ಹಾಂ, ಎಲ್ಲ ನೀಟ್ ಐತೆ. ನಮ್ಮಲ್ಲಿ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಇಟ್ಟು ಹೊಡೆದು ನಾವು. ಆದ್ರೆ ಬಾಡಿಗೆ ಹೊಡೆದು ಒನ್ಲಿ, ಮತ್ತು ಪ್ಯಾಸೆಂಜರ್ ಹೊಡೆದಿಲ್ಲ, ಲೇಬರ್ ಹೊಡೆದಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಒಂದ್ರ ಬಾಡಿಗೆ ಇಲ್ಲ, ಮನೆ ಮುಂದೆ ನಿಂದ್ರಪ್ಪ ಅಷ್ಟೇ ಅದು.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಗಾಡಿ ನೋಡಿರಿ, ನಾವು ಓಡಿಸಿನಿ ಅಂತಂದ್ರೆ ಹದಿಮೂರು ಚಿಲ್ಲರೆ ಬರ್ತದೆ.
ಹ್ಞೂ
ನಾವು ಬೇರೆದವ್ರಿಗೇನು ಗಾಡಿ ಕೊಟ್ಟಿಲ್ಲ, ಇನ್ನೊಂದು ನೋಡಿ ಚೆಕ್ ಮಾಡಿಲ್ಲ. ಬೇರೆದವ್ರು ಹೊಡೆದ್ರೆ ನಮ್ಮ ಕೈ ಮೇಲೆ ಹದಿಮೂರು ಹದಿಮೂರು ಮೇಲೆ ಬ ದಾಟಿಸ್ತೀವಿ ನಾವು.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸೀಟಿಂಗ್ ಹನ್ನೆರಡು ಅದ ರೀ.
ಹನ್ನೆರಡು ಸೀಟ್ರು.
ಹಾಂ ರೀ.
ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರೆ ಗಾಡಿಗೆ?
ಒಳಗಡೆ ಊಫರ್ ಐತಿ, ಟಿ ವಿ ಐತಿ, ಇದೆಲ್ಲ ಸಿಸ್ಟಮ್ ಐತಿ ನೋಡಿರಿ. ಸಿಸ್ಟಮ್ ಮಾತ್ರ ಎಲ್ಲ ಐತೆ.
ಲೊಕೇಶನ್ ಗಾಡಿ ಇರೋದು?
ಜೈನಾಪುರ ರೀ, ಸುರ್ಪುರ ತಾಲೂಕು ಜೈನಾಪುರ.
ಜೈನಾಪುರ.
ಹ್ಞೂ ರೀ, ಯಾದಗಿರಿ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನೋಡಿರಿ, ಎಂಟುವರೆ ರೀ ಗಾಡಿ ರೇಟ್ ಹೇಳೋದು. ಮತ್ತು ಏನೋ ತೊಗೊಳ್ಳೋ ಪಾರ್ಟಿ ಬಂದ್ರೆ ಚೂರು ಹೆಚ್ಚು ಕಡಿಮೆ ಮಾಡಮ್ ರೀ ಮತ್ತೆ.
ಎಂಟೂವರೆ ಹೇಳ್ತಾ ಇದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಮಾಡ್ತೀರಿ. ಎಂಟು ಮೂವತ್ತು ಇಪ್ಪತ್ತರ ತನಕ ಮಾಡ್ಸಮ್.
ಎಂಟು ಮೂವತ್ತು, ಎಂಟು ಇಪ್ಪತ್ತು ಕೊಡ್ತೀರಾ?
ಹಾಂ ರೀ.
Force Toofan ಎರಡು ಸಾವಿರದ ಹದಿನಾಲ್ಕು, ನಾಲ್ಕು ಓನರು.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ.
ರನ್ನಿಂಗ್ ಅದಾವೆ ರೀ ಎಲ್ಲ.
ಫೈನಲ್ ಎಂಟು ಇಪ್ಪತ್ತು, ಎಂಟು ಮೂವತ್ತಕ್ಕೆ ಆಗುತ್ತೆ.
ಹಾಂ ರೀ.
ಲೋನ್ ಯಾವುದಿಲ್ಲ ಅಲ್ಲ?
ಹಾಂ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ ಆದ್ರೆ ಸರ ಒಂದೇ ಕಂತು ಉಳಿದ್ರಿ, ಲಾಸ್ಟ್ ಫೈನಲ್ ಕಂತು ಉಳಿದ್ರಿ. ಈಗ ಮೂರನೇ ತಾರೀಕು ಕ್ಲಿಯರ್ ಆತ್ರಿ ಅದು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಮೂರನೇ ತಾರೀಕು ಆಯ್ತು. ಒಂದೇ ಕಂತು ಅದ, ಅದೊಂದು ಕಂತು ಕ್ಲಿಯರ್ ಆಗಿ ಇವತ್ತೇ ಹಾಕಿದ್ರೆ ಬಿಡು, ಅದೇ ಕ್ಲಿಯರೆನ್ಸ್ ತೊಗೋಬೇಕಂತೇಳಿ ನಾವು ಡೇಟಿ ಡೇಟ್ ಹಾಕ್ಬೇಕಂತೇಳಿ ಹಾಕಿಲ್ಲ ರೀ ಅದು.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ಆಯ್ತು, ಕೊಡೋಣ ತಗೋರಿ.
Thank you.
ಸರಿ ಸರ್.